ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ಶ್ರೀ ಆದಿಪರಾಶಕ್ತಿ ಸ್ವರೂಪರಾದ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. Chikkamangalur ಜಿಲ್ಲೆಯ ಕಡೂರು ತಾಲೂಕಿನ ಸಖರಾಯಪಟ್ಟಣದ ಚಟ್ನಪಾಳ್ಯದಲ್ಲಿ ಇರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯವು ಒಂದು ವಿಶೇಷವಾದ ಮತ್ತು ಅತ್ಯಂತ ಶಕ್ತಿಶಾಲಿಯಾದ ದೇವಾಲಯವಾಗಿದೆ. ಈ ರಸ್ತೆ ಮಾರ್ಗವು ಕಡೂರಿನಿಂದ ಸಖರಾಯಪಟ್ಟಣದ ಮಾರ್ಗವಾಗಿ Chikkamangalur ಕಡೆಗೆ ಹೋಗುವ ರಸ್ತೆ ಮಾರ್ಗವಾಗಿದೆ. ಚಟ್ನಪಾಳ್ಯದಲ್ಲಿ ಇರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯಕ್ಕೆ ಹೋಗಲು ನಾವು ಈ ಎಡಗಡೆ ಇರುವ ಈ ರಸ್ತೆ ಮಾರ್ಗದ ಮುಖಾಂತರವಾಗಿ ಮುಂದೆ ಸಾಗಬೇಕು. ಇಲ್ಲಿಂದ ದೇವಾಲಯವು ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಇದೆ. ನೀವು ರೈಲಿನ ಮುಖಾಂತರವಾಗಿ ದೇವಾಲಯಕ್ಕೆ ಬರುವುದಾದರೆ ಕಡೂರಿನ ರೈಲ್ವೆ ಸ್ಟೇಷನ್ ದೇವಾಲಯಕ್ಕೆ ಹತ್ತಿರದ ರೈಲ್ವೆ ಸ್ಟೇಷನ್ ಆಗಿದೆ. ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯವು ತುಮಕೂರಿನಿಂದ ನೂರ ನಲವತ್ತೈದು ಕಿಲೋಮೀಟರ್, Chikkamangalur ಇನಿಂದ ಇಪ್ಪತ್ತೆಂಟು ಕಿಲೋಮೀಟರ್, ಕಡೂರಿನಿಂದ ಇಪ್ಪತ್ತೆರಡು ಕಿಲೋಮೀಟರ್ ಹಾಗೂ ಸಖರಾಯಪಟ್ಟಣದಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿ ಇದೆ. ನೀವು ಕಡೂರಿನ ಕಡೆಯಿಂದ ಅಥವಾ Chikkamangalur ಕಡೆಯಿಂದ ದೇವಾಲಯಕ್ಕೆ ಬರುವುದಾದರೆ ಕಡೂರಿನಿಂದ ಮತ್ತು ಸಖರಾಯಪಟ್ಟಣದಿಂದ ಕೆಲವು ಬಸ್ಗಳು ಚಟ್ನಪಾಳ್ಯಕ್ಕೆ ಲಭ್ಯವಿರುತ್ತದೆ. ಆದರೆ ಬಸ್ಸಿಗೆ ಸ್ವಲ್ಪ ಸಮಯ ಕಾಯಬೇಕಾಗುತ್ತದೆ. ಬಸ್ಸಿನವರು ದೇವಾಲಯಕ್ಕೆ ಹೋಗುವ ಎಂಟ್ರೆನ್ಸ್ನ ಮಾರ್ಗದಲ್ಲಿ ನಿಲ್ಲಿಸುತ್ತಾರೆ. ಅಲ್ಲಿಂದ ದೇವಾಲಯಕ್ಕೆ ಹೋಗಲು ಸುಮಾರು ಒಂದೂವರೆ ಕಿಲೋಮೀಟರ್ನಷ್ಟು ನಡೆದುಕೊಂಡು ಹೋಗಬೇಕಾಗುತ್ತದೆ. ನೀವು ನಾಲ್ಕೈದು ಜನರಿದ್ದು ಕಡೂರಿನ ಮಾರ್ಗವಾಗಿ ದೇವಾಲಯಕ್ಕೆ ಬರುವುದಾದರೆ ಬಸ್ಸಿಗೆ ಕಾಯುವ ಬದಲು ಕಡೂರಿನಲ್ಲಿ ದೇವಾಲಯಕ್ಕೆ ಹೋಗಿ ಬರಲು ಅಪ್ ಆ್ಯಂಡ್ ಡೌನ್ ಆಟೋವನ್ನು ಮಾತನಾಡಿಕೊಂಡು ದೇವಾಲಯಕ್ಕೆ ಬರಬಹುದು. ಅದೇ ನೀವು Chikkamangalur ಕಡೆಯಿಂದ ದೇವಾಲಯಕ್ಕೆ ಬರುವುದಾದರೆ ಸಖರಾಯಪಟ್ಟಣದವರೆಗೆ ನೀವು ಬಸ್ಸಿನಲ್ಲಿ ಬಂದು ಅಲ್ಲಿಂದ ಆಟೋದಲ್ಲಿ ದೇವಾಲಯಕ್ಕೆ ಬರಬಹುದು. ಇದು ದೇವಾಲಯಕ್ಕೆ ಹೋಗುವ ಎಂಟ್ರೆನ್ಸ್ನ ಮಾರ್ಗ. ಇಲ್ಲಿಯವರೆಗೆ ಮಾತ್ರವೇ ಬಸ್ಗಳು ಬರುತ್ತವೆ. ನೀವು ಬಸ್ಸಿನಲ್ಲಿ ಬಂದರೆ ಇಲ್ಲಿಂದ ದೇವಾಲಯಕ್ಕೆ ನಡೆದುಕೊಂಡು ಹೋಗಬೇಕಾಗುತ್ತದೆ. ಇಲ್ಲಿಂದ ದೇವಾಲಯವು ಸುಮಾರು ಒಂದೂವರೆ ಕಿಲೋಮೀಟರ್ನಷ್ಟು ದೂರವಿದೆ. ಈ ಎಡಗಡೆ ಇರುವ ಈ ಮಾರ್ಗದಿಂದ ನಾವು ಮುಂದೆ ಸಾಗಬೇಕು. ಈ ಸುತ್ತಮುತ್ತಲೂ ಇರುವ ಹಸಿರು ರಾಶಿಯ ಮಧ್ಯೆ ನಾವು ಸಾಗುತ್ತಿದ್ದರೆ ಒಂದು ರೀತಿಯ ವಿಶೇಷವಾದ ಅನುಭವವು ನಮ್ಮಲ್ಲಿ ಉಂಟಾಗುತ್ತದೆ. ಶ್ರೀ ಪಾರ್ವತಿ ಮಾತೆಯ ಪ್ರತಿರೂಪವಾಗಿರುವ ಶ್ರೀ ಚೌಡೇಶ್ವರಿ ಅಮ್ಮನವರು ಈ ಸ್ಥಳದಲ್ಲಿ ನೆಲೆಸಿ ತನ್ನನ್ನು ನಂಬಿ ಬಂದ ಭಕ್ತರ ಕಷ್ಟಗಳನ್ನು ಪರಿಹರಿಸುತ್ತಿದ್ದಾರೆ. ಪ್ರತಿನಿತ್ಯ ಅನೇಕ ಮಂದಿ ಭಕ್ತಾದಿಗಳು ಈ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ತಾಯಿಯನ್ನು ದರ್ಶನ ಮಾಡಿಕೊಳ್ಳುತ್ತಾರೆ.
ಇಲ್ಲಿನ ಸ್ಥಳೀಯ ಜನರು ಮಾತ್ರವಲ್ಲದೆ ಹಾಸನ, Chikkamangalur, ತುಮಕೂರು, ಶಿವಮೊಗ್ಗ ಹೀಗೆ ಅನೇಕ ಕಡೆಗಳಿಂದ ಪ್ರತಿನಿತ್ಯವೂ ಭಕ್ತಾದಿಗಳು ಈ ದೇವಾಲಯಕ್ಕೆ ಭೇಟಿಯನ್ನು ನೀಡುತ್ತಾರೆ. ಈ ದೇವಾಲಯಕ್ಕೆ ಬಂದು ತಮ್ಮ ಎಲ್ಲಾ ಸಮಸ್ಯೆಗಳನ್ನು ಶ್ರೀ ಚೌಡೇಶ್ವರಿ ಅಮ್ಮನವರ ಮುಂದೆ ಹೇಳಿಕೊಂಡರೆ ಎಲ್ಲಾ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಬನ್ನಿ ಶ್ರೀ ಚೌಡೇಶ್ವರಿ ಅಮ್ಮನವರನ್ನು ದರ್ಶನ ಮಾಡಿಕೊಳ್ಳೋಣ. ಶ್ರೀ ಚೌಡೇಶ್ವರಿ ಅಮ್ಮನವರನ್ನು ದರ್ಶಿಸಿಕೊಳ್ಳಿ. ಇದು ಶ್ರೀ ಚೌಡೇಶ್ವರಿ ಅಮ್ಮನವರ ನಿಜರೂಪ ದರ್ಶನ. ಅಮ್ಮನವರಿಗೆ ಬೆಳ್ಳಿಯ ಕವಚವನ್ನು ತೊಡಿಸಿ ಪ್ರತಿನಿತ್ಯವೂ ಅಲಂಕಾರವನ್ನು ಮಾಡುತ್ತಾರೆ. ಬೆಳ್ಳಿಯ ಕವಚದಲ್ಲಿ ಅಲಂಕಾರಗೊಂಡಿರುವ ಶ್ರೀ ಚೌಡೇಶ್ವರಿ ಅಮ್ಮನವರನ್ನು ದರ್ಶಿಸಿಕೊಳ್ಳಿ. ಭಕ್ತರು ತಮ್ಮ ಕೋರಿಕೆಗಳ ಬಗ್ಗೆ ಅಮ್ಮನವರ ಬಳಿ ಕೇಳಿಕೊಂಡಾಗ ದೇವಾಲಯದ ಪುರೋಹಿತರು ಶ್ರೀ ಚೌಡೇಶ್ವರಿ ಅಮ್ಮನವರ ಮುಂದೆ ಇರುವ ಹೂಗಳನ್ನು ತೆಗೆದು ಅಮ್ಮನ ಬಳಿ ಪ್ರಶ್ನೆ ಕೇಳುವುದರ ಮೂಲಕ ಭಕ್ತರ ಕೋರಿಕೆಗಳು ನೆರವೇರುವುದೋ ಇಲ್ಲವೋ ಎಂದು ಹೇಳುತ್ತಾರೆ. ಈ ಕ್ಷೇತ್ರಕ್ಕೆ ಭೇಟಿ ನೀಡಿದ ಭಕ್ತರ ಸಮಸ್ಯೆಗಳು ದೂರವಾಗಿ ಶ್ರೀ ಚೌಡೇಶ್ವರಿ ಅಮ್ಮನವರ ಕೃಪೆಯಿಂದ ಭಕ್ತರು ನೆಮ್ಮದಿಯ ಜೀವನವನ್ನು ನಡೆಸುತ್ತಿದ್ದಾರೆ. ತಾವು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಒಂದು ಚೀಟಿಯಲ್ಲಿ ಬರೆದು ಭಕ್ತರು ಈ ಮರಕ್ಕೆ ಕಟ್ಟುತ್ತಾರೆ. ಈ ರೀತಿ ಮಾಡುವುದರಿಂದ ತಮ್ಮ ಆರ್ಥಿಕ ತೊಂದರೆಗಳು ಮತ್ತು ಸಾಲಬಾಧೆಯಿಂದ ಮುಕ್ತಿಯನ್ನು ಹೊಂದಬಹುದು ಎಂಬುದು ಭಕ್ತರ ನಂಬಿಕೆ. ತಮ್ಮ ಆರ್ಥಿಕ ತೊಂದರೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡುತ್ತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನಗಳಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಶ್ರೀ ಚೌಡೇಶ್ವರಿ ಅಮ್ಮನವರನ್ನು ದರ್ಶನ ಮಾಡಿಕೊಳ್ಳುತ್ತಾರೆ. ಈ ದಿನಗಳಲ್ಲಿ ಅಮ್ಮನಿಗೆ ವಿಶೇಷ ಪೂಜೆಯನ್ನು ನೆರವೇರಿಸಲಾಗುತ್ತದೆ. ಪ್ರತಿನಿತ್ಯವೂ ದೇವಾಲಯದಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ದೇವರ ದರ್ಶನಕ್ಕೆ ಅವಕಾಶವಿರುತ್ತದೆ. ನಾವು ಬೆಳಗ್ಗೆ ಏಳು ಗಂಟೆಗೆ ದೇವಾಲಯಕ್ಕೆ ಬಂದಿದ್ದೆವು. ಆದ್ದರಿಂದ ಭಕ್ತರ ಸಂಖ್ಯೆಯು ದೇವಾಲಯದಲ್ಲಿ ಕಡಿಮೆ ಇತ್ತು. ತನ್ನನ್ನು ನಂಬಿ ಬಂದ ಭಕ್ತರನ್ನು ತಾಯಿಯು ಎಂದಿಗೂ ಕೈಬಿಡುವುದಿಲ್ಲ.
ಶ್ರೀ ಚೌಡೇಶ್ವರಿ ಅಮ್ಮನವರ ದರ್ಶನ ಮಾತ್ರದಿಂದಲೇ ಅನೇಕ ಮಂದಿ ಭಕ್ತಾದಿಗಳ ಕಷ್ಟಗಳು ದೂರವಾಗಿ ಜೀವನದಲ್ಲಿ ಒಳಿತನ್ನು ಕಂಡಿದ್ದಾರೆ. ಭಕ್ತರು ತಮ್ಮ ಕಷ್ಟಗಳು ದೂರವಾಗಿ ತಾವು ಕೋರಿಕೊಂಡ ಕೋರಿಕೆಗಳು ಪೂರ್ಣವಾದ ನಂತರ ಈ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ತಾಯಿಗೆ ತಮ್ಮ ಹರಕೆಯನ್ನು ತೀರಿಸಲು ಮಾಂಸದ ಊಟವನ್ನು ತಯಾರಿಸಿ ಎಡೆಯನ್ನು ಇಟ್ಟು ಬಂಧು ಬಳಗದವರಿಗೆ ಊಟವನ್ನು ಹಾಕುತ್ತಾರೆ. ಇದು ಈ ದೇವಾಲಯದ ಪ್ರತೀತಿಯಾಗಿದೆ. ಬಂದಂತಹ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ದೇವಾಲಯದ ವತಿಯಿಂದ ಯಾತ್ರಿ ನಿವಾಸವನ್ನು ನಿರ್ಮಾಣ ಮಾಡಲಾಗಿದೆ. ಅಡುಗೆಯನ್ನು ತಯಾರಿಸಲು ದೇವಾಲಯದ ಬಳಿಯೂ ಕೂಡ ಪಾತ್ರೆ ಮತ್ತು ಇತರ ಸಾಮಗ್ರಿಗಳು ದೊರೆಯುತ್ತವೆ. ಅನೇಕ ಮಂದಿ ಸಸ್ಯಾಹಾರಿಗಳು ಕೂಡ ಪ್ರತಿನಿತ್ಯವೂ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯಕ್ಕೆ ಭೇಟಿಯನ್ನು ನೀಡುತ್ತಾರೆ. ತಮ್ಮ ಕಷ್ಟಗಳು ದೂರ ಮಾಡುವಂತೆ ಶ್ರೀ ಚೌಡೇಶ್ವರಿ ಅಮ್ಮನವರ ಬಳಿ ಕೇಳಿಕೊಂಡು ಹಣ್ಣು ಕಾಯಿಯನ್ನು ಮಾಡಿಸಿಕೊಂಡು ಹೋಗುತ್ತಾರೆ. ತಮ್ಮ ಸಮಸ್ಯೆಗಳು ದೂರವಾದ ನಂತರ ಪುನಃ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಶ್ರೀ ಅಮ್ಮನವರನ್ನು ದರ್ಶನ ಮಾಡಿಕೊಳ್ಳುತ್ತಾರೆ. ದೇವಾಲಯದ ಬಳಿ ಅಡುಗೆ ಮಾಡುವಂತ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ಈ ರೀತಿಯ ಉಚಿತ ರೂಮ್ಗಳ ವ್ಯವಸ್ಥೆಯನ್ನು ದೇವಾಲಯದ ವತಿಯಿಂದ ಮಾಡಲಾಗಿದೆ. ಕರೆಂಟ್ ಮತ್ತು ನೀರಿನ ಸೌಕರ್ಯವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ನೀವು ಈ ದೇವಾಲಯಕ್ಕೆ ಭೇಟಿಯನ್ನು ನೀಡಿದಾಗ Sakarayapatna ದ ಸಮೀಪದ ಸರಸ್ವತಿಪುರದಲ್ಲಿ ಇರುವ ಶ್ರೀ ದುರ್ಗಾ ಸ್ಥಳಕ್ಕೂ ಕೂಡ ಭೇಟಿಯನ್ನು ನೀಡಬಹುದು. Sri Durga ಸ್ಥಳವು ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಇದೆ. ಶ್ರೀ ಚೌಡೇಶ್ವರಿ ಅಮ್ಮನವರ ಕೃಪಾ ಕಟಾಕ್ಷವು ಸದಾ ಎಲ್ಲರ ಮೇಲೆ ಇರಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.